ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಧ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಧ್ಯಾನತಿಮಿರಾಂಧಸ್ಯ ಧ್ಯಾನಾಂಜನಶಲಾಕಯಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಜಠಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಂ ಅಹಂ ಭಜೆ. ಪಂಚಾನನತನೋದ್ಭೂತಾನ್ ಪಂಚಾಕ್ಷರಮನೋಪಮಾಂ ಪಂಚಸೂತಕತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರೋ. ಸದ್ಗುರವೇ ನಮಃ. ಸಮಸ್ತ kannada ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಹಿಂದಿನ ಒಂದು ಸಂಚಿಕೆಯಲ್ಲಿ ಮನೆಯನ್ನ ಕಟ್ತಕ್ಕಂಥ ಆಯಗಳ ವರ್ಗಗಳು ಯಾವುವು ಅಂತ ನೋಡಿದ್ವಿ. ಅಂದ್ರೆ ಎಷ್ಟು ವಿಧವಾದಂತಹ ಆಯಗಳು ಇರ್ತಕ್ಕಂಥದ್ದು, ಆ ಒಂದು ಆಯಗಳು ಯಾವ ರೀತಿಯಾದಂತಹ ಫಲಗಳನ್ನು ನೀಡುತ್ತೆ ಅಂತ ಹೇಳಿ ಶ್ಲೋಕ ಮುಖೇನವಾಗಿ ಒಂದಿಷ್ಟು ಮಾಹಿತಿಯನ್ನ ನೀಡಿದ್ವಿ. ಇನ್ನು ಆ ಆಯಗಳಲ್ಲಿ ಯಾವುದು ಮನೆಯನ್ನ ಕಟ್ಟಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಆಯ, ಯಾವ ಯೋಗ್ಯವಾಗಿರ್ತಕ್ಕಂಥ ಆಯದಲ್ಲಿ ಮನೆಯನ್ನ ಕಟ್ಟೋದ್ರಿಂದ ಯಾವ ರೀತಿ ಪ್ರಯೋಜನಗಳು, ಫಲಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಪ್ರಥಮವಾಗಿ ಮನೆಯನ್ನ ಕಟ್ಟಲಿಕ್ಕೆ, ವಾಸ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಆಯ ಅಂದ್ರೆ ಒಂದು ಧ್ವಜಾಯ ಅಂತ ಬರ್ತಕ್ಕಂಥದ್ದು. ಹಾಗೆ ಎರಡನೇ ಆಯ ಬಂದ್ಬಿಟ್ಟು ಸಿಂಹಾಯ, ಇದಕ್ಕೆ ಮಧ್ಯಮ ಆಯ ಅಂತ ಕರೀತಾರೆ. ಅದನ್ನು ಹೊರತುಪಡಿಸಿ ವೃಷಭಾಯ ಹಾಗೂ ಗಜಾಯ ಇವು ಉತ್ತಮವಾಗಿರ್ತಕ್ಕಂಥ ಆಯ ವರ್ಗಗಳು ಅಂತೇಳಿ. ಈ ಧ್ವಜಾಯದಲ್ಲಿ ಮನೆಯನ್ನು ಕಟ್ಟೋದ್ರಿಂದವಾ ಯಾವ ರೀತಿಯಾದಂತಹ ಶುಭಫಲಗಳನ್ನು ಕಾಣ್ಬೋದು ಅಂತ ನೋಡಿದಾಗ, ಕಟ್ಟಿರ್ತಕ್ಕಂಥ ಮನೆ ಏನಾಗುತ್ತೆ ಕೇಳಿದ್ರೆ ಅಲ್ಲಿ ಉಳಿತಕ್ಕಂತಹ ಜನರಿಗೆ ಸೌಭಾಗ್ಯ ಪ್ರಾಪ್ತವಾಗ್ತಕ್ಕಂಥದ್ದು, ಲಾಭ ದೊರಕತಕ್ಕಂಥದ್ದು, ಸಿರಿ ಸಂಪತ್ತು ಐಶ್ವರ್ಯ ಇವೆಲ್ಲ ಕೂಡ ಯಥೇಚ್ಛವಾಗಿ ಅಲ್ಲಿ ಏನಾಗ್ತಕ್ಕಂಥದ್ದು ಕೇಳಿದ್ರೆ ಆ ಒಂದು ಮನೆಯಲ್ಲಿ ವಾಸ ಮಾಡೋದ್ರಿಂದವ ಅನುಕೂಲವಾಗ್ತಕ್ಕಂಥದ್ದು ಹಾಗೂ ರಾಜ್ಯ ಪೂಜಿತೆಯನ್ನ ಉಂಟು ಮಾಡುತ್ತದೆ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲರೂ ಕೂಡ ತಮಗೆ ಗೌರವವನ್ನ ಕೊಡ್ತಕ್ಕಂಥದ್ದು, ಸಮಾಜದಲ್ಲಿ ಒಳ್ಳೆ ಗೌರವ ಇರತಕ್ಕಂಥದ್ದು ಈ ಒಂದು ಧ್ವಜಾಯದಲ್ಲಿ ಮನೆಯನ್ನು ಕಟ್ಟೋದ್ರಿಂದ ಸಿಗತಕ್ಕಂಥ ಫಲ. ಒಟ್ಟಾರೆಯಾಗಿ ಆ ಧ್ವಜಾಯದಲ್ಲಿ ಮನೆ ಕಟ್ಟೋದ್ರಿಂದ ಮನೆಯಲ್ಲಿ ಸಮೃದ್ಧಿ ಅಂತಕ್ಕಂಥದ್ದು ಹೆಚ್ಚು ಹೆಚ್ಚಾಗಿ ಇರುತ್ತೆ, ಗೌರವ ದೊರಕುತ್ತೆ ಅಂತಕ್ಕಂಥದ್ದು. ಇನ್ನು ಎರಡನೇದಾಗಿ ಸಿಂಹಾಯದ ಬಗ್ಗೆ ನೋಡಿದಾಗ ಇದನ್ನು ಕೂಡ ಮನೆಯನ್ನ ಕಟ್ಟಬಹುದು ಅಂತ. ಆದ್ರೆ ಶಾಸ್ತ್ರದಲ್ಲಿ ಏನಿದೆಯಪ್ಪ ಒಂದು ಗ್ರಂಥದಲ್ಲಿ ಅಂತ ಕೇಳಿದ್ರೆ, ಈ ಧ್ವಜ ಸಿಂಹಾಯದಲ್ಲಿ ಮನೆಯನ್ನ ಕಟ್ಟೋದ್ರಿಂದವ ಆ ಒಂದು ಕಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ, ಆ ಕುಟುಂಬದವರಿಗೆ ತುಂಬಾ ಒಳಿತಾಗ್ತಕ್ಕಂಥದ್ದು. ಅಕಸ್ಮಾತ್ ಆ ಒಂದು ಆಯದಲ್ಲಿ ಕಟ್ಟಿರ್ತಕ್ಕಂಥ ಮನೆ ಎದುರುಗಡೆ ಯಾವ್ದಾದ್ರು ಮನೆ ಇದ್ದಲ್ಲಿ ಆ ಮನೆಗೆ ಸ್ವಲ್ಪ ವಿಪತ್ತು ಅಂತ ಬರುತ್ತೆ. ಹೀಗಾಗಿ ಅದನ್ನ ವಿಚಾರ ಮಾಡಿಕೊಂಡು ತಾವು ಮನೆಯನ್ನ ಕಟ್ಟಿಕೊಳ್ಬೇಕು ಅಂತಂದ್ರೆ ಮತ್ತೊಬ್ಬರಿಗೆ ತೊಂದರೆ ಆಗಬಾರದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಸಿಂಹಾಯದಲ್ಲಿ ಮನೆಯನ್ನು ಕಟ್ಟು ತಮಗೂ ಅನುಕೂಲ ಆಗತ್ತೆ, ಆದ್ರೆ ನಿಮ್ಮ ಮನೆ ಎದುರುಗಡೆನೆ ಯಾರು ಮನೆ ಕಟ್ಟಿದ್ರೆ ಅವ್ರಿಗೆ ತಾವು ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು. ನಮ್ಮ ಮನೆ ಸಿಂಹಾಯದಾಗಿದೆ, ಹಾಗಾಗಿ ತಾವು ಇಲ್ಲಿ ಬೇರೆ ಆಯದ ಮನೆ ಕಟ್ಟಲಿಕ್ಕೆ ಹೋಗಬೇಡಿ ಅಂತ ಹೇಳ್ಬೇಕು. ಇಲ್ಲವಾದಲ್ಲಿ ನೀವು ಕೂಡ ಸಿಂಹಾಯದ ಮನೆಯನ್ನೇ ಕಟ್ಕೊಳ್ಳಿ ಅಂದಾಗ ತೊಂದರೆ ಆಗೋದಿಲ್ಲ ಅಂತ ಹೇಳಿ ತಿಳಿಸ್ಕೊಡ್ಬೇಕಾಗತ್ತೆ. ಅಂದ್ರೆ ಸುಮ್ಮನೆ ಮನೆ ಕಟ್ಟಬಾರದು ಅಂತ ಹೇಳಿ, ಅಂದ್ರೆ ಮತ್ತೊಬ್ಬರಿಗೆ ಹಾನಿ ಆಗಬಾರ್ದು ಉದ್ದೇಶದಿಂದ. ಇನ್ನು ಈ ಸಿಂಹಾಯದಲ್ಲಿ ಮನೆಯನ್ನು ಕಟ್ಟೋದ್ರಿಂದ ಏನು ಫಲ ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಶರೀರಕ್ಕೆ ಸೌಖ್ಯ ಅಂತ ಬರುತ್ತೆ. ಅಂದ್ರೆ ಶರೀರ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು, ಅಂದ್ರೆ ರೋಗನಾಶ ಆಗ್ತಕ್ಕಂಥದ್ದು. ಯಾರು ಹಿಂಗೆ ಕಾಯಿಲೆಗಳು ಬರ್ತಾ ಇದೆ, ತೊಂದರೆ ಆಗ್ತಿದೆ, ಮೇಲಿನ ಮೇಲೆ ನಮಗೆ ಕಾಯಿಲೆಗಳು ಬರ್ತಾ ಉಂಟು, ಆರೋಗ್ಯ ಸಮಸ್ಯೆ ಬರ್ತಾ ಉಂಟು ಅನ್ನೋರಿಗೆ ರೋಗನಾಶ ಆಗ್ತಕ್ಕಂಥದ್ದು ಉಂಟಾಗ್ತಕ್ಕಂಥದ್ದು. ಹಾಗೆ ಏನು ಕೇಳಿದ್ರೆ ಧನಧಾನ್ಯ ಸಂಪಾದನೆ ಆಗ್ತಕ್ಕಂಥದ್ದು, ಮನೆಯಲ್ಲಿ ಧನಧಾನ್ಯಗಳು ಯಥೇಚ್ಛವಾಗಿ ಸಿಗ್ತಕ್ಕಂಥದ್ದು. ಹಾಗೂ ತಾವು ಮಾಡ್ತಕ್ಕಂಥ ಸಕಲ ಕೆಲಸಗಳಲ್ಲೂ ಸಹಿತ, ಸರ್ವ ಕೆಲಸಗಳಲ್ಲೂ ಸಹಿತ ವಿಜಯ ಅಂತಕ್ಕಂಥದ್ದು, ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದು ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ಹಾಗೂ ಏನು ಕೇಳಿದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಅದ್ರ ಎದುರುಗಡೆ ಇರ್ತಕ್ಕಂಥ ಮನೆಗೆ ಸ್ವಲ್ಪ ಅನಾನುಕೂಲ ಅಂತ ಬರುತ್ತೆ. ಅವ್ರಿಗೂ ಕೂಡ ತಾವು ಧ್ವಜದಲ್ಲೇ ಮನೆಯನ್ನು ಕಟ್ಟಲಿಕ್ಕೆ ಮಾಹಿತಿಯನ್ನು ಕೊಟ್ಟಾಗ ಖಂಡಿತವಾಗಲೂ ಕೂಡ ಏನು ತೊಂದರೆಗಳು ಆಗೋದಿಲ್ಲ. ಇದು ಸಿಂಹಾಯದಲ್ಲಿ ಮನೆಯನ್ನು ಕಟ್ಟೋದ್ರಿಂದ ಸಿಗತಕ್ಕಂಥ ಒಂದಿಷ್ಟು ಫಲಗಳು. ಮೂರನೇದಾಗಿ ಉತ್ತಮಾಯ ಬಂದ್ಬಿಟ್ಟು ಋಷಭಾಯ ಅಂತ ಕರೀತಾರೆ. ಈ ಋಷಭಾಯದಲ್ಲಿ ಮನೆಯನ್ನ ಕಟ್ಟೋದ್ರಿಂದವ ಏನು ಪ್ರಯೋಜನ ಅಂತ ನೋಡಿದಾಗ ಕಲ್ಯಾಣವನ್ನು ಉಂಟು ಮಾಡ್ತದೆ ಅಂತ ಹೇಳ್ತಾರೆ. ಅಂದ್ರೆ ಯಾರಿಗೆ ಒಂದು ಕಲ್ಯಾಣ ಭಾಗ್ಯ ಇರೋದಿಲ್ವೋ, ಅಂದ್ರೆ ಕಲ್ಯಾಣ ಆಗದೇನೆ ತುಂಬಾ ತೊಂದರೆಗಳನ್ನ ಅನುಭವಿಸ್ತಿರ್ತಕ್ಕಂಥವ್ರು, ಮನೆಯಲ್ಲಿ ಕನ್ಯೆಯರಾಗೆ ಮತ್ತು ವರರಾಗೆ ಉಳ್ಕೊಂಡಿರ್ತಕ್ಕಂಥವ್ರು, ಅವರಿಗೆ ಕಲ್ಯಾಣ ಆಗ್ತಕ್ಕಂಥದ್ದು ಮದುವೆ ಯೋಗ ಅಂತ ಹೇಳ್ತಾರೆ. ಆ ಮದುವೆ ಯೋಗಗಳು ಹುಡ್ಕೊಂಡು ಬರುತ್ತೆ. ಹಾಗೂ ಸಂತಾನ ಭಾಗ್ಯವು ಕೂಡ ಪುತ್ರ ಪೌತ್ರಾದಿ ಲಾಭ ಅಂತ ಬರ್ತಾ ಉಂಟು. ಅಂದ್ರೆ ಸಂತಾನ ಭಾಗ್ಯವು ಕೂಡ ಪ್ರಾಪ್ತವಾಗುತ್ತೆ ಮತ್ತು ಮನೆಯಲ್ಲಿ ವೃದ್ಧಿಯನ್ನ ಅಭಿವೃದ್ಧಿಯನ್ನ ಉಂಟು ಮಾಡ್ತಕ್ಕಂಥದ್ದು. ಹಾಗೂ ಏನು ಕೇಳಿದ್ರೆ ನಾನಾ ಕೆಲಸಗಳಲ್ಲಿ ಜಯವನ್ನ ಉಂಟು ಮಾಡ್ತಕ್ಕಂಥದ್ದು. ಒಟ್ಟಾರೆಯಾಗಿ ಋಷಭಾಯ ಅಂತಕ್ಕಂಥದ್ದು ಯಾರಿಗೆ ಕಲ್ಯಾಣ ಆಗಿರೋದಿಲ್ಲ, ಸಂತಾನ ಆಗಿರೋದಿಲ್ಲ, ಕೆಲಸದಲ್ಲಿ ವಿಳಂಬತೆ ಇರುತ್ತೆ, ಅದೆಲ್ಲವೂ ಕೂಡ ಈ ಋಷಭದಲ್ಲಿ ಮನೆಯನ್ನ ಕಟ್ಟೋದ್ರಿಂದವ ಅನುಕೂಲವಾಗತಕ್ಕಂಥ ಫಲಗಳಾಗಿವೆ. ಇನ್ನು ನಾಲ್ಕನೇದಾಗಿ ಬಂದ್ಬಿಟ್ಟು ಗಜಾಯ ಅಂತ ಕರೀತಾರೆ.
ಈ ಆಯ ತುಂಬಾ ವಿಶಿಷ್ಟವಾಗಿರ್ತಕ್ಕಂಥ ಆಯ. ಯಾಕೆ ಅಂತಂದ್ರೆ ಲಕ್ಷ್ಮಿ ಆಯ ಅಂತ ಕೂಡ ಕರೀತಾರೆ. ಸಾತ್ವಿಕರಿಗೆ ಈ ಒಂದು ಆಯ ತುಂಬಾ ಚೆನ್ನಾಗಿ ಒಲಿಯುತ್ತೆ ಅಂತ ಹೇಳ್ತಾರೆ. ಸಾತ್ವಿಕರಿಗೆ ಈ ಆಯ ತುಂಬಾ ಚೆನ್ನಾಗಿ ಒಲಿಯುತ್ತೆ. ಸಾತ್ವಿಕರು ಅಂದ್ರೆ ಮನೆಯಲ್ಲಿ ಯಾರು ಅನ್ಯಾಹಾರ ಮಾಡೋದಿಲ್ವೋ, ಅನ್ಯಾಹಾರ ಯಾರು ಸ್ವೀಕಾರ ಮಾಡೋದು ಅಥವಾ ಮನೆಯಲ್ಲಿ ಯಾರು ಅನ್ಯಾಹಾರ ಮಾಡೋದಿಲ್ವೋ ಅಂದ್ರೆ ನೀವೇನ್ ಹೇಳ್ತೀರಿ ಅದಕ್ಕೆ? ಅನ್ಯಾಹಾರಕ್ಕೆ ಅಂದ್ರೆ ನಾನ್ ವೆಜ್ ಅಂತ ಎಲ್ಲ ಏನ್ ಕರಿತೀರಿ, ಆ ಆಹಾರವನ್ನ ಯಾರು ಸ್ವೀಕಾರ ಮಾಡೋದು ಮನೇಲಿ ಮಾಡೋದಿಲ್ವೋ ಅಂಥವ್ರಿಗೆ ಗಜಾಯ ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು ಅಂತ ಹೇಳಿ. ಗಜಾಯ ಅಂದ್ರೆ ಲಕ್ಷ್ಮಿ ಆಯ ಅಂತ ಹೇಳಿ. ಯಾರು ಸಾತ್ವಿಕ ಆರಾಧನೆ ಮಾಡ್ತಕ್ಕಂಥ ವ್ಯಕ್ತಿಗಳು ಏನಾರು ಈ ಮನೇನ ಕಟ್ಟಿದ್ರೆ ಗೊತ್ತಾಯ್ತಾ, ಅವ್ರು ಏನಾಗ್ತಾರೆ ತುಂಬಾ ಅಭಿವೃದ್ಧಿಯನ್ನ ಕಾಣ್ತಾರೆ ಅಂತ ಹೇಳ್ತಾರೆ. ಇದರ ಒಂದು ಫಲವನ್ನ ನೋಡೋದಾದ್ರೆ ಗಜಾಯದ್ದು ಏನ್ ಹೇಳ್ತಾರೆ ಕೇಳಿದ್ರೆ, ಇಬ್ಬರು ಹೆಂಡತಿಯರ ಯೋಗ ಅಂತ ಬರುತ್ತೆ. ಅಂದ್ರೆ ಇದರ ಅರ್ಥ ಇಬ್ಬರು ಹೆಂಡತಿಯರ ಮದುವೆ ಆಗ್ತಕ್ಕಂಥ ಯೋಗ ಅಂತ ಹೇಳಿ. ಅಂದ್ರೆ ಒಂದು ಕಲ್ಯಾಣದ ಜೊತೆಗೆ ಎರಡು ಕಲ್ಯಾಣವನ್ನ ಆಗ್ತಕ್ಕಂಥ ಯೋಗ ಕೂಡ ಈ ಒಂದು ಆಯದಲ್ಲಿ ಮನೆಗಳು ಪ್ರಾಪ್ತವಾಗುತ್ತೆ. ಹಾಗೂ ಮತ್ತೇನು ಕೇಳಿದ್ರೆ ಯಥೇಚ್ಛವಾಗಿರ್ತಕ್ಕಂತಹ ಐಶ್ವರ್ಯ ಬರ್ತಕ್ಕಂಥದ್ದು, ಸಂಪಾದನೆಯಲ್ಲಿ ಮಾಡ್ತಕ್ಕಂಥ ಕೆಲಸದಲ್ಲಿ ಏನಾಗುತ್ತೆ ಕೇಳಿದ್ರೆ ಯಥೇಚ್ಛವಾಗಿರ್ತಕ್ಕಂಥ ಲಾಭ ದ್ವಿಗುಣ ರೂಪದಲ್ಲಿ. ಈ ಗಜಾಯ ಅಂತಂದ್ರೆ ದ್ವಿಗುಣ, ದ್ವಿಗುಣ ಅಂದ್ರೆ ಒಂದು ಹೆಂಡತಿ ಇದ್ದಲ್ಲಿ ಮತ್ತೊಂದು ಹೆಂಡತಿ ಮದುವೆ ಆಗ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು. ಮತ್ತೊಂದು ಕಡೆ ದ್ವಿಗುಣ, ಮತ್ತೆ ದ್ವಿಗುಣ ಏನು, ಒಂದು ಹಂತದಲ್ಲಿ ಲಾಭ ಬರ್ತಾ ಇದ್ರೆ ಅದು ದ್ವಿಗುಣ ಆಗ್ತಕ್ಕಂಥದ್ದು. ಅಂದ್ರೆ ಒಂದು ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು ಎರಡು ಪ್ರಮಾಣದಲ್ಲಿ ಎರಡಷ್ಟು ದ್ವಿಗುಣ ರೀತಿಯಲ್ಲಿ ನಮಗೆ ಲಾಭ ದೊರಕತಕ್ಕಂಥದ್ದು. ಹಾಗೂ ಏನು ಕೇಳಿದ್ರೆ ಒಡವೆ, ವಸ್ತ್ರ, ಆಭರಣ, ರತ್ನ, ವಜ್ರ, ವೈಡೂರ್ಯಗಳಂತ ಏನ್ ಕರಿತೀರಿ, ಇವೆಲ್ಲ ಕೂಡ ಮನೇಲಿ ಏನಿರುತ್ತೆ ಎಲ್ಲ ದ್ವಿಗುಣ ಆಗ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು. ಹಾಗೂ ಮತ್ತೊಂದು ಏನು ಕೇಳಿದ್ರೆ ಇದರಿಂದನೂ ಕೂಡ ದೇಹಾರೋಗ್ಯ ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಗಜಾಯದ ಲಕ್ಷಣ ದ್ವಿಗುಣ ಆಗ್ತಕ್ಕಂಥದ್ದು. ಅಂದ್ರೆ ಸಂಪತ್ತು, ಉದ್ಯೋಗದಲ್ಲಿ ಲಾಭ ಬರ್ತಕ್ಕಂಥದ್ದು, ಒಡವೆ ವಸ್ತ್ರಗಳು ದ್ವಿಗುಣ ಆಗ್ತಕ್ಕಂಥದ್ದು, ಎಲ್ಲವೂ ಕೂಡ ಎರಡರಷ್ಟು ಫಲಗಳನ್ನ ಕೊಡ್ತಕ್ಕಂಥದ್ದು. ಇದು ಸಾತ್ವಿಕರಿಗೆ ಮಾತ್ರ ಈ ಒಂದು ಆಯ ಲಭಿಸ್ತಕ್ಕಂಥದ್ದು. ಇರ್ತಕ್ಕಂಥ 8 ಆಯಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಮನೆಯನ್ನ ಕಟ್ಟಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಹಾಗೂ ವಾಸ ಮಾಡ್ಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಹಾಗೂ ಮನೆಯನ್ನ ಕಟ್ಟಿದ ಮೇಲೆ ಅದರಿಂದ ಆಗ್ತಕ್ಕಂಥ ಉತ್ತಮ ಫಲಗಳು ಏನ್ ಸಿಗುತ್ತೆ ಅವೆಲ್ಲವೂ ಕೂಡ ಈ 4 ಆಯಗಳಲ್ಲಿ ಸಿಗ್ತಕ್ಕಂಥದ್ದು. ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ ಆಯವನ್ನ. ಒಂದು ಧ್ವಜಾಯ, ಮತ್ತೆ ಸಿಂಹಾಯ, ಮತ್ತೆ ವೃಷಭಾಯ ಹಾಗೂ ಗಜಾಯ. ಈ 4 ಆಯಗಳು ಮನೆಯನ್ನ ಕಟ್ಟಲಿಕ್ಕೆ, ವಾಸವಾಗ್ಲಿಕ್ಕೆ ಹಾಗೂ ಉತ್ತಮ ರೀತಿಯಲ್ಲಿ ನೆಮ್ಮದಿಯಿಂದ ಜೀವನವನ್ನು ಮಾಡಲಿಕ್ಕೆ, ಜೀವನವನ್ನು ಸಾಗಿಸ್ಲಿಕ್ಕೆ, ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಮಕ್ಕಳಿಗೆ, ನಿಮಗೆ, ಯಜಮಾನರಿಗೆ, ಮನೆ ಹಿರಿಯರಿಗೆ ಆರೋಗ್ಯ ದೃಷ್ಟಿಯಿಂದ, ಸಂತಾನ ದೃಷ್ಟಿಯಿಂದ, ಕಲ್ಯಾಣ ದೃಷ್ಟಿಯಿಂದ, ವ್ಯವಹಾರ ದೃಷ್ಟಿಯಿಂದ, ನೆಮ್ಮದಿ ದೃಷ್ಟಿಯಿಂದ, ಮನಃಶಾಂತಿ ದೃಷ್ಟಿಯಿಂದ ಪರಿಪೂರ್ಣವಾಗಿ ಜೀವನವನ್ನು ಉತ್ತಮ ರೀತಿಯಲ್ಲಿ ಸಾಗಿಸ್ಲಿಕ್ಕೆ ಈ 4 ಆಯಗಳು ಉತ್ತಮವಾಗಿರ್ತಕ್ಕಂಥ ಆಯಗಳು ಅಂತ ಹೇಳಿ ಶಾಸ್ತ್ರದಲ್ಲಿ ಇರ್ತಕ್ಕಂಥದ್ದು. ತಾವೆಲ್ಲರೂ ಕೂಡ ಸಾಧ್ಯವಾದರೆ ನಿಮ್ಗಿರ್ತಕ್ಕಂಥ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ನಾನು, 30-40 ಸೈಟ್ ಅಂತ ಏನಿರುತ್ತೆ, ಸಾಧ್ಯವಾದರೆ ಅಲ್ಲಿ ಗೊತ್ತಿರತಕ್ಕಂಥ ಜ್ಯೋತಿಷಿಗಳು ಅರ್ಚಕರ ಹತ್ರ ಹೋಗಿ ಆ ಒಂದು ಆಯದ ಒಂದು ನಿರ್ಣಯವನ್ನು ಮಾಡ್ಕೊಂಡು ಬರಬೇಕು. ಒಂದು 30-40 ನಿಮಗೆ ಜಾಗ ಇದೆ ಅಂತಂದ್ರೆ, 30-40 ಜಾಗ ಇದೆ ಅಂದ್ರೆ ಅದರಲ್ಲಿ ಒಂದಿಷ್ಟು ಉತ್ತಮ ಆಯಗಳು ಹೇಳ್ಕೊಡ್ತಾರೆ. ಧ್ವಜಾಯ ಯಾವ್ದು ಬರ್ಬೋದು, ಇರ್ತಕ್ಕಂಥ ಆಯಗಳಲ್ಲಿ ಸಿಂಹ ಯಾವ ಬರ್ಬೋದು, ಗಜ ಯಾವ್ದು ಬರ್ಬೋದು, ವೃಷಭ ಯಾವ್ದು ಬರ್ಬೋದು ಅಂತಕ್ಕಂಥ ವಿಚಾರವಾಗಿ ಅರ್ಚಕರೇ ನಿಮಗೆ ಯಾವ ಆಯ ಬೇಕೋ ಆಯನ ಇಟ್ಕೊಡ್ತಾರೆ. ನಂತರದಲ್ಲಿ ತಾವು ಏನು ಕೇಳಿದ್ರೆ ಆಯದಲ್ಲಿ ಮನೆಯನ್ನು ಕಟ್ಟಿ ಏನು ಕೇಳಿದ್ರೆ ಅನುಕೂಲವಾಗತಕ್ಕಂಥ ವಾತಾವರಣ ನೀವೇ ಸೃಷ್ಟಿ ಮಾಡ್ಕೊಳ್ಬೋದು ಅಂತಕ್ಕಂಥದ್ದು ಇಂದಿನ ಒಂದು ಸಂಚಿಕೆ ವಿಶೇಷತೆ ಆಗಿರ್ತಕ್ಕಂಥದ್ದು. ಹಾಗೂ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರವಾಗಿ ನಾನು ಉತ್ತಮ ರೀತಿಯಂಥ ಮಾಹಿತಿಗಳನ್ನು ತಮ್ಮ ಮುಂದೆ ತಂದಿಡ್ತೀನಿ ಅಂತ ಹೇಳ್ತಾ, ಹಾಗೂ ತಾವೆಲ್ಲರೂ ಕೂಡ ನಮ್ಮ ಚಾನಲ್ನಲ್ಲಿ ಏನು ವಿಷಯಗಳು ಬರುತ್ತೆ ಅದನ್ನು ಕೂಲಂಕುಷವಾಗಿ ನೋಡ್ಬೋದು. ಯಾಕಂದ್ರೆ ಜೀವನವನ್ನು ಸಾಗಿಸ್ಲಿಕ್ಕೆ ಹಲವಾರು ರೀತಿಯಂತಹ ಉಪಾಯಗಳು ಹಾಗೂ ಜೀವನ ನಡೆಸಲಿಕ್ಕೆ ಇರತಕ್ಕಂಥ ಮಾರ್ಗಗಳ ಬಗ್ಗೆ ನಾವು ಅತಿ ಸೂಕ್ಷ್ಮವಾಗಿ ಕೆಲವು ವಿಚಾರಗಳನ್ನ ಹೇಳಿರ್ತೀನಿ. ಅದೆಲ್ಲವನ್ನೂ ಕೂಡ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಖಂಡಿತವಾಗ್ಲೂ ತಮಗೆ ಅನುಕೂಲವಾಗುತ್ತೆ. ಚಿಕ್ಕ ಚಿಕ್ಕ ವಿಚಾರಗಳೇ ನಮಗೆ ಜೀವನದಲ್ಲಿ ದೊಡ್ಡ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯವಾಗುತ್ತೆ ಅಲ್ವಾ? ಹಾಗಾಗಿ ಆ ಚಿಕ್ಕ ಚಿಕ್ಕ ವಿಚಾರಗಳನ್ನ ಏನು ಕೇಳಿದ್ರೆ ನಾವು ಉತ್ತಮ ರೀತಿಯಲ್ಲಿ ಹೇಳಿರ್ತೀವಿ. ಅದೆಲ್ಲವನ್ನು ಕೂಡ ತಾವೆಲ್ಲರೂ ಅನುಕರಣೆ ಮಾಡಬೇಕು, ಅನುಸರಿಸಬೇಕು. ಅಂದಾಗ ನಮ್ಮ ಜೀವನ ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರವಾಗಿ ವಿಡಿಯೋ ಮೂಲಕವಾಗಿ ಬರ್ತೀನಿ. ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ, ಭಗವಂತ ಒಳ್ಳೆ ಆಯುಷ್ಯವನ್ನ, ಆರೋಗ್ಯವನ್ನ, ಆನಂದವನ್ನ ಕೊಟ್ಟು ಕಾಪಾಡಲಿ. ನಮ್ಮ ಸನಾತನ ಧರ್ಮ ಸದಾಕಾಲವಾಗಿ ನಿತ್ಯವಾಗಿ ಇರಬೇಕು ಮತ್ತೆ ಅದರ ಅಭಿವೃದ್ಧಿ ಕಾಣಬೇಕು ಅಂದ್ರೆ ನಾವು ನಮ್ಮ ಧರ್ಮದ ಆಚರಣೆಗಳನ್ನ ಹೆಚ್ಚೆಚ್ಚಾಗಿ ಮಾಡಬೇಕು ಮತ್ತು ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ರೀತಿಯಿಂದ ಸಂಸ್ಕಾರವನ್ನು ನಾವು ಕಳಿಸ್ಬೇಕು. ತಂದೆ ತಾಯಿ ಅಂದ್ರೆ ಏನು, ಗುರು ಹಿರಿಯರಂದ್ರೆ ಏನು, ಧರ್ಮ ಅಂದ್ರೆ ಏನು, ದೇವರು ಅಂದ್ರೆ ಏನು, ಈ ಬ್ರಹ್ಮಾಂಡ ಅಂದ್ರೆ ಏನು, ಪೃಥ್ವಿ ಅಂದ್ರೆ ಏನು, ಗಿಡ ಮರಕ್ಕೆ ಯಾಕೆ ಬೆಲೆ ಇದೆ, ಯಾಕೆ ನಾವು ವನಗಳನ್ನ ಪೂಜೆ ಮಾಡ್ತೀವಿ, ಯಾಕೆ ನಾವು ಸೂರ್ಯನ ಪೂಜೆ ಮಾಡ್ತೀವಿ, ಎಲ್ಲ ವಿಚಾರವಾಗಿ ನಮ್ಮ ಸನಾತನ ಧರ್ಮದಲ್ಲಿ ಇರ್ತಕ್ಕಂಥದ್ದು. ಆ ವಿಚಾರಗಳನ್ನೇ ಮಕ್ಕಳಿಗೆ ತಿಳಿಸ್ಕೊಟ್ಟಾಗ ಅವು ಧರ್ಮದ ಬಗ್ಗೆ ಏನು ಕೇಳಿದ್ರೆ ಅತ್ಯುನ್ನತವಂತ ಒಂದು ಮಹತ್ವವನ್ನ ಅವು ಮನಸ್ಸಲ್ಲಿ ಇಟ್ಕೊಳ್ಳುತ್ತೆ ಮತ್ತು ಅದರ ಬಗ್ಗೆ ಅಭಿಮಾನ ಇರುತ್ತೆ, ಗೌರವ ಇರುತ್ತೆ. ಅಂದಾಗ ಅವು ಆ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ಏನು ಕೇಳಿದ್ರೆ ಆ ಧರ್ಮವನ್ನ ತಿಳಿಸ್ಲಿಕ್ಕೂ ಕೂಡ ಅವ್ರಿಗೆ ಆಲೋಚನೆ ಕೂಡ ಬರೋದಿಲ್ಲ, ಧರ್ಮ ನಿಂದನೆ ಮಾಡ್ಲಿಕ್ಕೆ ಆಲೋಚನೆ ಕೂಡ ಅವ್ರ ಮನಸ್ಸಲ್ಲ. ಯಾಕಂದ್ರೆ ನಾವು ನಮ್ಮ ಧರ್ಮದ ಬಗ್ಗೆ ತಿಳಿಸ್ಕೊಟ್ಟಾಗ ಮಾತ್ರ ಇದು ಸಾಧ್ಯ ಆಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.